ಲೋ, ಸೈಲೆಂಟ್ ಆಗಿರ್ರು. ಮೇಷ್ಟ್ರ ಯಾಕ ಇವತ್ತು ಬೆಳಗ್ಗೆನ ರಾಂಗ್ ಆಗಿದ್ರು. ಆಮೇಕಿಂದ ಬಂದು ಯಾವ್ದ ಸಿಟ್ ತಕೊಂಬಂದು ರೋಲ್ದನ್ನೇ ತಕೊಂಡ್ ಏರ್ಗೀರ್ ಇಕ್ಕೇರ್ ನಮ್ಗೆ. ಬಾರಲೋ ಮಂಜ, ನಾವೇನ್ ತಪ್ಪು ಮಾಡಿದೀವಿ ರೋಲ್ ದೊಣ್ಣೆ ತಕೊಂಡು ಅಂತದ? ಅವ್ರಿಗೆ ತಪ್ಪು ಮಾಡಿರೋದೇ ಕಾಮಲ್ ಕಣಪ್ಪ. ಪಕ್ಕದ ಕ್ಲಾಸ್ನವ್ರು ಗಲಾಟೆ ಮಾಡ್ತಿದ್ರು, ನಮಗ್ ಬಂದ್ ಗಿಂಡ್ ಗಿಂಡ್ಗೆ ಒಯ್ದೋಗಿರೋದ್ ಮರ್ತಿದ್ದೆ. ಅದಕ್ಕೆ ಸುಮ್ಮ ಕುಕ್ಕಳ್ರಿ, ಯಾವ್ದನ ಓದೋದು ಬರೆಯೋದನ್ನ ನೋಡ್ಕೊಳ್ರಿ. ಹೋಮ್ವರ್ಕ್ ಯಾವ್ದನ ಮಾಡಿಲ್ಲ ಅಂತಂದ್ರೆ ಮಾಡ್ಕೊಂಡ್ ಕುಕ್ಕಳ್ರಪ್ಪ. ಆಮೇಕಿಂದ ಬಂದ್ ನನಗ್ ಮಕ್ಕೋಗಿತಾರೆ, ನೀನು ಲೀಡರ್ ಆಗಿರೋದ್ ವೇಸ್ಟ್, ನೀನು ದನ ಕಾಯಕ್ ಹೋಗು, ದನ ಮೇಸು, ಹಂದಿ ಮೇಸು ಅಂತ ನಾನ್ ಬೈಸ್ಕೊಬೇಕು ಆಮೇಲೆ. ಅವ್ರೇನ್ ಇಲ್ಲದ್ ಹೇಳಲ್ಲ ಹೇಳು, ಇರೋದ್ನೇ ಹೇಳೋದು, ಸರಿಯಾಗೇ ಹೇಳ್ತಾರೆ ಮೇಷ್ಟ್ರು. ಈ ಪಿಳ್ ಸುಮ್ಮ ಕುಕ್ಕಮಲ್ಲ ಅಂತೈತೆಲ್ಲ. ಏ ಪಿಳೆ, ಏ ಮೋಟ್ಸ್ವಾಮಿ, ನೀನೇನ್ ಸುಮ್ಮ ಕುಕ್ಕಮಕ್ಕಾಗಲ್ವೇ? ನಾನು ಯಾತನ ಹೇಳಿ ನಂದಲ್ಲಿಕ್ಕೆ ಕಡ್ಬಿನ ಸಾರೆ ಅಂತನ ಬಂದ್ಬಿಡ್ತಲ್ಲ ಮುದ್ ಮುದ್ದಕ್ಕೆ. ಸುಮ್ಮ ಕುಕ್ಕಮತ್ ಕುತ್ಕೊಳ್ಳ ಮಣಿ. ಸುಮ್ನೆ ಕುಕ್ಕಂಡ್ರೆ ಕಣೆ ಹೇಳ ಮೋಟ್ ಮಂಜ, ನಾನೇನ್ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇಲ್ಲ. ಇರೋದು 2.5 ಅಡಿ, ತಲೆಲ್ಲ ಮಾತಾಡ್ತಾಳೆ. ಇನ್ನೇನ ನನ್ನಷ್ಟು 2.75 ಅಡಿ ಇದ್ದಿದ್ರೆ ಇನ್ನ ಹಿಡಿಯಕ್ಕೆ ಇಲ್ಲ ಹುಡುಗಿನ. ಯಾತದ ಅದು ಗೊಣಿಕೆಂತಿದ್ದ? ನಾನ್ ಕುಂತಿದೀನಿ, ಡ್ಯಾನ್ಸ್ ಮಾಡ್ತಿಲ್ಲ ಅಂದಲ್ಲ, ನಾನು ಮುಂದೆ ಮಾಡಬೇಡ ಡ್ಯಾನ್ಸ. ಸ್ವಾತಂತ್ರ್ಯ ದಿನಾಚರಣೆ ಉತ್ತರ ಕೂತೈತಲ್ಲ, ಈ ತಿಂಗಳು ಐತಲ್ಲ, ಅಲ್ಲಿ ಮಾಡಿವಿ ಅಂತ ಹೇಳು ಅಂದೆ. ಓ, ನಾನು ಮಾಡೋದ್ ನನಗ್ ಗೊತ್ತು ಡ್ಯಾನ್ಸ, ನೀನೇನ್ ಹೇಳ್ಕೊಂಡ್ ಕೊಡಕ್ ಬರ್ಬೇಡ ಹೇಳು. ಅಯ್ಯಯ್ಯಯ್ಯ, ನಿನ್ ಡ್ಯಾನ್ಸ್? ಅಯ್ಯಯ್ಯಪ್ಪ, ನೀ ಕಣ್ಣೆಲ್ಲ ತೆಗೆದು ಆಸೆ ಕಿಕ್ಬಿಟ್ಟು ನಿನ್ ಡ್ಯಾನ್ಸ್ ಆದ್ಮೇಲೆ ವಾಪಸ್ ಇಕ್ಕೊಂತೀನಿ. ನೋಡೋದೇ ಇಲ್ಲ ನಾನು. ಅದಕ್ಕೆಲ್ಲ ನಿನಗೆಲ್ಲ ಐತೆ ಹೇಳೋ ಅದೃಷ್ಟ. ನಮ್ ಡ್ಯಾನ್ಸ್ ನೋಡೋ ಅಂತ ಅದೃಷ್ಟ ನೀನ್ ಕಣಿಗೆಲ್ಲ ಐತೆ. ಜೀವನಜ್ಜಿ ಇವಳು ಹೇಳಿದ್ಕೊಂಡು ಹೇಳ್ತಾಳಲ್ಲ ಅವಳು ಮೋಟ್ ಸ್ವಾಮಿ. ಥೋ, ಇವ್ರದಿಬ್ರದ್ದು ಶುರುವಾತ್ ಕಣ. ಒಳ್ಳೆ ಬ್ರಿಟಿಷ್ನರು ಭಾರತದವರು ಉಯ್ದಾಡ್ತಿದ್ರು ಅಂತ ನೋಡ ಅವಾಗ, ಆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂದಾಗಿ ಹಂಗಾಡ್ತವೆಲ್ಲ ಇವು ಒಂದಿನ ಯಾರ್ದಂಗೆ. ಲೋ, ಏ ಗಣ್ಯ ಕುರಿ, ನಾ ಒಂದಿನ ಯಾದ್ರೆ ನೀನ್ ಕುರಿ, ಸುಮ್ಮನ್ ಕುಕಮತ್ ಕಲ್ತ್ಕ. ಇವಂದು ನಂದೊಂದ್ ಚಾನ್ಸ್ ಸಿಕ್ಕಿರ ಸಾಕು, ನಾನು ಮೂಗ್ ತೋರಿಸ್ತೀನಿ ಅಂತ ಬಂದ್ಬಿಡ್ತಾನೆ ಅಲ್ಲಿ. ಓ ಬೇಡ ನನ್ನ ಮಗನೇ. ಸ್ವಾತಂತ್ರ್ಯ ದಿನಾಚರಣೆಗೆ ನೀನ್ ಏನ್ ಮಾಡ್ತೀಯ ಮೋಟ್ ಮಂಜ? ನೀನೇನ್ ಭಾಷಣ ಮಾಡ್ತೀಯ? ಹಾ, ಸ್ವಾತಂತ್ರ್ಯ ದಿನಾಚರಣೆಗೆ ನಾನ್ ಭಾಷಣನೂ ಮಾಡಲ್ಲ, ಡ್ಯಾನ್ಸು ಮಾಡಲ್ಲ, ಧ್ವಜಾರೋಹಣ ನಾನೇ ಮಾಡೋದು. ಹಾ, ನನ್ನೇನ್ ಕಮ್ಮಿನ್ ಕಣಿಕೆ, ನನ್ನೇ ಈ ಸತಿ ಅತಿಥಿಯ ಕರ್ಸೋದು. ಓ, ಓಹೋ, ಅತಿಥಿ ಅತಿಥಿ. ಮೊನ್ನೆ ದಿನ ನಾಗರ ಪಂಚಮಿ ಮಾಡುವಾಗ ನೋಡ್ದೆ ಅತಿಥಿ ಇದ್ದದ. ಹೇ ಅಮ್ಮನಿ ಮೋಟ್ ಸ್ವಾಮಿ, ನೀನಂಗೆ ಅಲ್ಲನಾದ್ ಯಾವತ್ ಯಾವತ್ತಿಂದನೋ ಏನೇನೋ ಯಾತತ್ತ ಮಾತಾಡ್ಬೇಡ ಕಣಮಣಿ. ನಾಗಪಂಚಮಿ ಆಗೋತದ ಹಬ್ಬದ ದಿನ. ಅವನು ನೀನೇನ್ ಎದ್ರಕಂಡ್ಲಿಲ್ಲ? ಲಂಗ ಎತ್ಕೊಂಡು ಓಡ್ದೆ ಮನೆ ಕಡೆಗೆ. ಇವಳೇನ್ ಅಲ್ಲೇ ಇದ್ಲೇನೋ ಉತ್ತುತ್ತವ ಮುಂದೆ ಹೇಳ್ತಾಳೆ. ಏ ಕುಕ್ಕರ್ಸ್ಕೊಳವನ್ ಯಾರು? ನಾನು ನಿಧಾನಕ್ಕೆ ಹೋದೆ, ಮಾಮೂಲಿ ನಡ್ಕೊಂಡು ಹೋದಂಗೆನ. ನಿಮ್ಮಂಗೆ ಶೆಡ್ಡಿ ಎತ್ಕೊಂಡು ಬಡ ಬಡ ಓಡೋಗ್ಲಿಲ್ಲ. ನಂಗೆ ಹೇಳಕ್ ಬರ್ತಾನೆ, ಯಾದ್ರ ಪುಕ್ಲ ಯಾದ್ರ ಪುಕ್ಲ. ಮೋಟ್ ಸ್ವಾಮಿ, ನಂಗ ಅವಮಾನ ಮಾಡ್ತಾವಳಲ್ಲ. ಏ ಮೋಟ್ ಸ್ವಾಮಿ, ಬಾಯಿಲ ಹತ್ರಕ್ಕೆ ಯಾಕ ಬಾ ಅಂದ್ರೆ ಬರ್ಬೇಕು, ಕೋಳಿ ಜುಟ್ಟಿಟ್ಕೊಂಡ್ ಕಿತ್ತಾಕ್ತಿಲ್ಲ ಅಂದ್ರೆ. ಹಾ, ಅದ್ಯಾತದ್ ಹೇಳು, ಏನ್ ಗೊತ್ತೇ? ಅಮ್ಮಣಿ ಅಮ್ಮಣಿ ಮೋಟ್ ಸ್ವಾಮಿ, ಅಲ್ಲಿ ಎಲ್ಲಾರ ಮುಂದೆನೂ ಯಾದ್ರ ಪುಕ್ಲ ನೋಡ್ ಓಡೇದ ಅಂತಾನೆ ಹೇಳ್ಕೊಂಡು ಓಡಾಡ್ಬೇಡ ಕಣಮಣಿ. ನಾನು ಲಯನ್ ಲಯನ್ ಅಂತಾನೆ ಹೇಳ್ಕೊಂಡು ಓಡಾಡ್ತೀನಿ, ನೀನು ಹಂಗೆಲ್ಲ ನಾ ಹೇಳಕ್ ಹೋಗ್ಬೇಡ, ಎಲ್ಲಾರನು ಆಡ್ಕೊಂಡ್ಬಿಡ್ತಾರ ಕಣಮಣಿ. ಇದನ್ನೇ ಮೇಂಟೈನ್ ಮಾಡು ಪ್ಲೀಸ್. ಹೋಗಾಸಿಕೆ ಯಾವನು? ನಾನ್ ಹಿಂಗೆ ಹೇಳ್ಕೊಂಬೇಕಂತೆ, ನಾನ್ ಹೇಳಲ್ಲ. ಎಲ್ಲಾರ್ಗು ಪುಕ್ಲು ಮುಂಜ ಪುಕ್ಲು ಮುಂಜ ಅಂತಾನೆ ಹೇಳ್ಕೊಂಡ್ ಕೊಡ್ತೀನಿ ತಡಿ, ಈ ಸ್ಕೂಲಾಗಿರೋರು ಎಲ್ಲರಿಗೂನು. ಅಂತ ಕೆಲ್ಸ ಮಾತ್ರ ಮಾಡ್ಬೇಡ ಕಣೆ ಕೋಳಿ ಜುಟ್ಟು. ಬೇಕಾದ್ರೆ ಸಾಯಂಕಾಲಕ್ಕೆ ಪಾನಿಪುರಿ ಕೊಡಿಸ್ತೀನಿ 10 ರೂಪಾಯಿದ. ಹೇಳ್ಕೊಂಡು ಓಡಾಡ್ಬೇಡ ಕಣ್ ಮೋಟ್ ಸ್ವಾಮಿ. ಹೇ, ಪಾನಿಪುರಿನಾ? ಹಾ ಹಾ, ಸರಿ ಸರಿ. ನೀನೇನ ಪಾನಿಪುರಿ ಕೊಡಿಸ್ಲಿಲ್ಲ ಅಂತ ಅನ್ಬೇಕಲ್ಲ, ಆವಾಗ ನಾಳಿಕೆ ನೋಡಿವಂತೆ. ಒಂದನೇ ಕ್ಲಾಸಿಂದನೂ ಹೇಳ್ಕೊಂಡ್ ಬರ್ತೀನಿ ಎಲ್ಲಾರ್ಗೂನು. ಹೇಳ್ದೆ ಬಿಟ್ಟೆ ನೀನು, ನಿಂದೊಂದ್ ಬಾಯ, ನೀನು ಬಾಯ ಬಂಬಾಯಿ ಹೇಳ್ತೀಯ ಹೇಳ್ತೀಯ. ಅದಕ್ಕೆ ಕೊಡಿಸ್ತೀನಮ್ಮ ಇವತ್ತೇನ ಪಾನಿಪುರಿನ. ನಿನ್ ಹೇಳ್ಕೊಂಡು ಓಡಾಡ್ಬೇಡ, ಹಾ ಸರಿನಾ? ಹಾ ಸರಿ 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 ಸರಿ, ಹಂಗೆ ಮೇಂಟೈನ್ ಮಾಡು. ಹಾ, ಅದು ಭಯ ಭಯ ಇರ್ಬೇಕು. ಏನೋ ಸಾರಿ ಅಂತ ಕೇಳಿದ್ದೆ ಅಂತ ನಾ ಕ್ಷಮಿಸ್ತಾ ಇದೀನಿ. ಹೋಗ್ ಕುಕ ಮತ್ ಕಲ್ತ್ಕ. ಹಾ, ಹುಡುಗರ್ ಸಮಕ್ಕೆ ಬರ್ತೈತೆ ಹೆಣ್ಮಗ. ಹಾ ಹಾ. ಅಬಾ. ನಟ ಭಯಂಕರ, ನಟ ಭಯಂಕರ. ಕೇಳಿಸ್ಕೊಂಡೆ ಕಂಬಾರು, ಆ ಹುಡುಗಿಗೆ ಮಾತಾಗೆ ಕಾಲಿಗೆ ಬೀಳ್ತಿದ್ದಲ್ಲ, ಎಲ್ಲ ಕೇಳಿಸ್ಕೊಂಡೆ ಬಾ. ಈಗ ಯಾಕೆ ಸುಮ್ನೆ ಕಿತ್ತೋಗಿರೋ ಬಿಲ್ಡಪ್ ಕೊಡ್ತ? ಅಯ್ಯಯ್ಯೋ, ಈ ಗೊನ್ನೆ ಕುರಿ ನನ್ ಮಗ ಕೇಳಿಸ್ಕೊಂಬಿಟ್ನಾ? ಬಿಡು, ಲೋಕ ಅಲ್ವಾ, ಯಾರಿಗೂ ಹೇಳಲ್ಲ.
ಬಿಡ ಬಿಡ, ಅದೆಲ್ಲ ಸುಮ್ನೆ ಕಣ ಲೋಕಿ, ಸುಮ್ನೆ ಫ್ರೆಂಡ್ಶಿಪ್ ಆಗಿ ಮಾತಾಡ್ಕೊಂತಿರ್ತೀವಿ. ಒಂದೊಂದ್ಸತಿ ಅವ ಅಮ್ಮಣ್ಣಿ ನನಗೆ ಮಕ್ಕೋಗಿತಿರ್ತತೆ, ಒಂದೊಂದ್ಸತಿ ನಾನು ಅವ ಅಮ್ಮಣ್ಣಿ ಮಕ್ಕೋಗಿತಿರ್ತೀನಿ, ಜುಟ್ಟು ಹಿಡ್ಕೊಂಡ್ ಕೀಳ್ತಾ ಇರ್ತೀನಿ. ಅದೆಲ್ಲ ಸೀರಿಯಸ್ ಆಗಿ ತಗೊಂಬಾರ್ದು ಕಣೋ ಲೋಕಿ. ಫ್ರೆಂಡ್ಶಿಪ್ ಆಗಿ ಎಷ್ಟ್ ಸತಿ ಮಕ್ಕೋಗಿತ್ರುನು ಮಾತಾಡ್ಸ್ಕೊಂಡು ಹಿ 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 ಅಂತ ಹೋಗ್ಬೇಕು. ಅವಾಗ್ಲೇನ ಫ್ರೆಂಡ್ಶಿಪ್ ಉಳ್ಕೊಂಬದು. ಅದನ್ ಬಿಟ್ಟು ಒಂದೇ ಒಂದ್ ಮಾತಾಡಿಕ್ಕೆ, ಓ ಅವ್ನ್ ನಾನ್ಯಾಕ್ ಮಾತಾಡಿಸ್ಲಿ, ಅವಳನ್ನ ನಾನ್ಯಾಕ್ ಮಾತಾಡಿಸ್ಲಿ ಅಂದ್ರೆ ಅಲ್ಲ ಆಲೆ ಹೊಗೆ ಹಾಕಿಸ್ಕೊಂಡಿರ್ತಿ ಫ್ರೆಂಡ್ಶಿಪ್ ಅನ್ನೋದು. ಮಕ್ಳು ಉಗುಳ್ತಾ ಇರ್ಬೇಕು, ಆಮೇಲೆ ಅವ್ರು ಉಗುತ್ರೆ ಒರೆಸ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ಬೇಕು ಅಷ್ಟೇ ಕಣಲ್ಲ ಲೋಕಿ. ನಿಂಗ್ ಅದೇ ಗೊತ್ತಾಗಲ್ಲ ಅನ್ನೋದು. ಸುಮ್ನೆ ಹೊಸ್ ಮಾತಾಡ್ತಪ್ಪ, ಕೆಲ್ಸಕ್ ಬಾರ್ದವ್ನ. ಯಾತದ್ದು ಏನು ಎತ್ತ ಅಂತ ತಿಳ್ಕೊಂಬಲ್ಲ ಯಾತಲ್ಲ ನೀವು. ಅಬಾ, ನಾನು ಏನ್ ಹೇಳ್ದೆ ಅಂತ ಈಟುದ್ದಕ್ಕೆ ಭಾಷಣ ಹೊಡೆದಲ್ಲ ಲೋಪರು. ಈ ಹಿಂಗೆ ಉದ್ದಕ್ ಭಾಷಣನ ಆ ಸ್ವಾತಂತ್ರ್ಯ ದಿನಾಚರಣೆಗೆ ಹೇಳು. ಬಂದರೆಲ್ಲ ಓ ಪರವಾಗಿಲ್ಲ ಕಣಪ್ಪ, ನಮ್ ಸೀನಪ್ಪನ್ ಮಗ ಮುಂಜ ಅಂತಾನ ಈ ಮಾತಾಡ್ಕೊಂತಾರೆ. ನಾನ್ ಮುಂದ್ ಹೊಡಿಬೇಡ ನಿನ್ನವ. ನಂಗೇನ್ ಗೊತ್ತಿಲ್ಲ ನೀನ್ ಎಂತ ಲೋಪರು ಅನ್ನೋದು. ಈ ನನ್ ಮಕ್ಕಳು ಇರ್ತಾವ ಅದ್ ಹೆಂಗಿದೀನಪ್ಪ ಇಷ್ಟ್ ದಿನ. ನಾನಾಗ ಒತ್ಕಿ ಇರ್ತಾಗ ಎಲ್ಲ ಉಗಿಸ್ಕೊಂಡಿದೀನಿ. ಅದೇ ಯಾರನ್ನ ಬ್ಯಾರೆದಾಗಿದ್ರೆ ಬ್ಯಾರೆದ ಯಾಕೆ ನಮ್ ಪಾಸ್ ಆಗಿದ್ರುನು ಹೇ ತೇರಿ ಮಾಕಿ ಅನ್ಕೊಂಡು ಹೊಲ್ಟಾಗ್ಬಿಟ್ರ. ನಂದು ಬಂಡ ಜನ್ಮ ಆಗ ಹೊತ್ಕೆ ಎಲ್ಲ ಉಗುತ್ರುನು ಒರೆಸ್ಕೊಂಡು ಒರೆಸ್ಕೊಂಡು ಅವ್ರ ಮುಂದೆನೇ ಇದೀನಿ. ನನ್ ಕಷ್ಟ ಯಾರು ಹೇಳ್ಕಮ್ಮನ.